ವಚನ ಸತ್ಯ ವಚನ, ಭೂಮಿಗೆ ಬಂದ ವಚನ. ವಚನ ಸತ್ಯ ವಚನ, ಭೂಮಿಗೆ ಬಂದ ವಚನ. ಆದಿಯಲ್ಲಿ ಇದ್ದ ವಚನ, ನಮ್ಮ ನೋಡ ಬಂದ ವಚನ. ವಚನ ಸತ್ಯ ವಚನ, ಭೂಮಿಗೆ ಬಂದ ವಚನ.
ಪ್ರಿಯರೇ, ವಚನಾಮೃತ ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರನ್ನು ಸ್ವಾಗತಿಸುತ್ತೇನೆ. ದೇವರ ವಾಕ್ಯವನ್ನು ಆಲಿಸುತ್ತಾ ಈ ದಿನದ ಪ್ರಾರ್ಥನೆಯನ್ನು ನಾವು ಆರಂಭ ಮಾಡೋಣ. ಜ್ಞಾನೋಕ್ತಿ ಪುಸ್ತಕಗಳು ಇಲ್ಲಿಂದ ವಾಚನ. ಅಧ್ಯಾಯ ಹದಿನೆಂಟು ವಾಕ್ಯ ಹದಿನಾರು. ಕಾಣಿಕೆ ತರುವವನಿಗೆ ಬಾಗಿಲು ತೆರೆಯುತ್ತದೆ, ಶ್ರೀಮಂತನ ಸಾನ್ನಿಧ್ಯಕ್ಕೂ ಅದು ನಡೆಸುತ್ತದೆ. ಕಾಣಿಕೆ ತರುವವನಿಗೆ ಬಾಗಿಲು ತೆರೆಯುತ್ತದೆ, ಶ್ರೀಮಂತನ ಸಾನ್ನಿಧ್ಯಕ್ಕೂ ಅದು ನಡೆಸುತ್ತದೆ. ತುಂಬ ಅರ್ಥಪೂರ್ಣವಾದಂಥ ಮಾತು. ನಮ್ಮ ನಿತ್ಯ ಜೀವನದಲ್ಲಿ ಹಲವೆಡೆ ನಾವು ಹೋಗ್ತೇವೆ, ಹೋಗಬೇಕಾಗ್ತದೆ ನಮ್ಮ ದೈನಂದಿನ ಕೆಲಸಗಳಿಗೋಸ್ಕರ. ಕೆಲವರ ಹತ್ರ ನಾವು ಸರಾಗವಾಗಿ ಹೋಗ್ಬೋದು, ಏನು ಅಡೆತಡೆ ಇರುವುದಿಲ್ಲ. ಆದರೆ ಕೆಲವೊಂದು ಕಡೆ ಹೋಗುವಾಗ ಅಲ್ಲಿ ನಾವು ಪರವಾನಗಿ, ಅವರ ಹತ್ರ ಪರ್ಮಿಷನ್ ತಗೊಳ್ಬೇಕಾಗ್ತದೆ. ಅಂಥವ್ರು ಏನು ಮಾಡ್ತಾರೆ ಅಂತ ಹೇಳಿದರೆ, ಎಲ್ಲರನ್ನೂ ತನ್ನ ಹತ್ರ ಬರಮಾಡಿಕೊಳ್ಳುವುದಿಲ್ಲ. ಯಾರು ಭೇಟಿ ಮಾಡಲು ಬರುತ್ತಾರೋ ಅವರು ಒಂದು ಚಿಕ್ಕ ಚೀಟಿಯಲ್ಲಿ ಬರೆದು ಕೊಡಬೇಕು. ಹೆಸರು, ಎಲ್ಲಿಂದ ಬಂದದ್ದು, ಆನಂತರ ಯಾಕಾಗಿ ಬಂದಿದ್ದೇವೆ ಅಂತ ಅದರಲ್ಲಿ ಬರೆದು ಕೊಡಬೇಕು.
ಅದನ್ನು ನೋಡಿ ಒಂದೇ ಒಳಗಿರುವಂಥ ಅಧಿಕಾರಿ ಅಥವಾ ಕೆಲವೊಂದು ಬಾರಿ ಮನೆಯಲ್ಲಿನ ಜನರು ಕೂಡ ಕೆಲವೊಂದು ಕಡೆ ಹಾಗೆ ನಡೆಯುವುದುಂಟು. ಅವರು ಭೇಟಿ ಮಾಡಲಿಕ್ಕೆ ಇಷ್ಟಪಡ್ತಾರೋ ಇಲ್ಲವಂತ ತಿಳಿಸ್ತಾರೆ. ಅದನ್ನು ತಿಳಿಸಿದ ಮೇಲೆ ಒಳಗೆ ಹೋಗಬಹುದು, ಇಲ್ಲದಿದ್ದರೆ ಕಾವಲುಗಾರ ತಡೆಯುತ್ತಾನೆ. ಅಧಿಕಾರಿಗಳ ಹತ್ರ ಮತ್ತೆ ಕೆಲವೊಂದು ಬಾರಿ ಮನೆಯಲ್ಲಿ ಕೂಡ ನಿದರ್ಶನಗಳಿವೆ. ಓರ್ವ ಹಿರಿಯ ಗುರುಗಳು ಅವರು ಯಾವತ್ತೂ ಕೂಡ ಈ ಸರ್ಕಾರಿ ಕೆಲಸಗಳಿಗೋಸ್ಕರ, ಇತ್ತೀಚಿನ ದಿನಗಳಲ್ಲಿ ಅಲ್ಲ, ಮುಂಚಿನ ದಿನಗಳಲ್ಲಿ ಅವರು ಈ ಸರ್ಕಾರಿ ಕಚೇರಿಗಳಿಗೆ ಹೋಗ್ತಿದ್ದರು. ವಯಸ್ಸಾಗಿದೆ, ಆದರೂ ಕೂಡ ಹಲವಾರು ಮಂದಿ ಅಧಿಕಾರಿಗಳ ಪರಿಚಯ ಅವರಿಗಿತ್ತು. ಅಧಿಕಾರಿಗಳು ಕೂಡ ಅವರನ್ನು ತುಂಬ ಗೌರವಿಸ್ತಿದ್ದರು. ಯಾವುದೇ ಕೆಲಸಗಳನ್ನು ಕೂಡ ಅವರು ಬಂದರೆ ಗೌರವಪೂರ್ಣವಾಗಿ ಅವರು ಮಾಡಿಕೊಡ್ತಿದ್ದರು. ಈ ಅಧಿಕಾರಿಗಳು ಅವರು ಬದಲಾಗ್ತಾರೆ, ಯಾರು ಕೂಡ ಅಲ್ಲೇ ಪರ್ಮನೆಂಟ್ ಶಾಶ್ವತವಾಗಿ ಇರುವುದಿಲ್ಲ. ಪ್ರೈವೇಟ್ ಕಚೇರಿ ಆದರೆ ಇರಬಹುದು, ಆದರೆ ಸರ್ಕಾರಿ ಕಚೇರಿಗಳಲ್ಲಿ ಬದಲಾಗ್ತಾರೆ. ಆದರೆ ಈ ಕಿರಿಯ ದರ್ಜೆಯಲ್ಲಿ ಅಂತ ಹೇಳಿದರೆ ಡಿ ಗ್ರೂಪ್ ಅಂತ ಹೇಳ್ತೇವೆ, ಆ ದರ್ಜೆಯ ಅಧಿ ಕೆಲಸಗಾರರು ಕಾವಲುಗಾರರು ಅಲ್ಲೇ ಇರ್ತಾರೆ. ಸಾಮಾನ್ಯವಾಗಿ ಸಾಮಾನ್ಯವಾಗಿ ಅಲ್ಲೇ ಇರ್ತಾರೆ. ಈ ಹಿರಿಯ ವಯಸ್ಸಾದ ಗುರುಗಳು ಈ ಕಚೇರಿಗೆ ಹೋಗ್ತಿರುವಾಗ ಅವರಿಗೆ ತುಂಬ ಅಭ್ಯಾಸ ಆಗಿದೆ ಹೋಗಿ. ಈ ಕಾವಲುಗಾರರು ಅವರನ್ನು ತಡೆಯುತ್ತಿದ್ದರು, ಒಳಗೆ ಹೋಗ್ಲಿಕ್ಕೆ ಬಿಡ್ತಿರ್ಲಿಲ್ಲ. ಆದರೆ ಈ ಹಿರಿಯ ವ್ಯಕ್ತಿ ಗುರುಗಳು ಅವರಿಗೆ ತಿಳಿದಿತ್ತು ಯಾವ ರೀತಿ ಒಳಗೆ ಹೋಗ್ಬೇಕಂತ ಹೇಳಿಕೊಂಡು. ಅವರ ಹತ್ರ ಒಂದು ಉರುಗೋಲು ಇರ್ತಿತ್ತು ಯಾವಾಗಲೂ ಕೂಡ ಹೋಗುವಾಗ, ಕೊಡೆಯ ಹಾಗೆ. ಅವರೇನ್ ಮಾಡ್ತಿದ್ದಾರೆ ಅಂತ ಹೇಳಿದ್ರೆ, ಯಾವಾಗ ಈ ಕಾವಲುಗಾರರು ಕೈ ಅಡ್ಡ ಹಿಡಿತಿದ್ದರು, ಅದರಲ್ಲಿ ಒಂದು ಉದ್ದೇಶ ಉಂಟು ಕೈ ಅಡ್ಡ ಹಿಡಿಲಿಕ್ಕೆ ಅಂತ ಹೇಳಿದ್ರೆ, ಏನಾದರೂ ಸ್ವಲ್ಪ ಸಿಹಿ ಮಾಡಿದರೆ ಅಂತ ಹೇಳಿದರೆ, ಏನಾದರೂ ಒಂದು ನೋಟು ಕೊಟ್ಟರೆ ಅವರು ಒಳಗೆ ಬಿಡುತ್ತಿದ್ದರು. ಅದನ್ನು ಸಾಮಾನ್ಯವಾಗಿ ಇತರರಿಗೆ ಮಾಡ್ತಾರೆ ಅವರು.
ನೀವೇನು ದೊಡ್ಡ ಕೆಲಸಕ್ಕೆ ಹೋಗ್ತಾ ಇದ್ದೀರಿ ಒಳಗೆ, ನನಗೆ ಕೂಡ ಸ್ವಲ್ಪ ಕೊಡಿ ಅಂತ ಹೇಳಿಕೊಂಡು. ಆದರೆ ಈ ಹಿರಿಯ ವ್ಯಕ್ತಿ ಗುರುಗಳು ಏನು ಮಾಡ್ತಿದ್ದಾರೆ ಅಂತ ಹೇಳಿದ್ರೆ, ಅವರು ಅವರ ಹತ್ರ ಇರುವಂಥ ಉರುಗೋಲು, ಈ ಕೊಡೆಯ ರೂ ರೀತಿಯದ್ದು ರೂಪದ್ದು, ಅದವರು ಏನು ಮಾಡ್ತಿದ್ದಾರೆ ಅಂತ ಹೇಳಿದ್ರೆ, ಈ ಕೈ ಅಡ್ಡ ಹಿಡಿದದನ್ನು ಆ ಉರುಗೋಲಿನಿಂದ ಕೆಳಗೆ ಎಳೆದು ನೇರವಾಗಿ ಒಳಗೆ ಹೋಗ್ತಿದ್ದರು. ಒಳಗೆ ಹೋದ ಮೇಲೆ ಏನು ಸಮಸ್ಯೆ ಇಲ್ಲ. ಯಾಕಂತ ಹೇಳಿದ್ರೆ ಆ ಅಧಿಕಾರಿಗಳು ಕಲಿತವರು, ವಿದ್ಯಾವಂತರು, ಗುರುಗಳನ್ನು ತುಂಬ ಅವರು ಗೌರವಿಸ್ತಿದ್ದರು, ಕೆಲಸ ಮಾಡಿಕೊಡ್ತಿದ್ದರು. ಆದರೆ ಈ ರೀತಿ ಎಲ್ಲ ಜನರಿಗೆ ಮಾಡಲಿಕ್ಕೆ ಆಗಲ್ಲ. ಯಾಕಂತ ಹೇಳಿದ್ರೆ ಅಧಿಕಾರಿಗಳು ಒಂದು ವೇಳೆ ಕೇಳದೆ ಒಳಗೆ ಬಂದರೆ ಯಾವ ರೀತಿ ವರ್ತಿಸ್ತಾರಂತ ಹೋಗುವವರಿಗೆ ಗೊತ್ತಿಲ್ಲ. ಎಲ್ಲಿಯಾದರೂ ಕೆಲಸ ಆಗುವುದು ಕೂಡ ಆಗದೆ ಹೋದರೆ ಅದಕ್ಕಾಗಿ ಹೆದರ್ತಾರೆ. ಏನಾದರೂ ಸ್ವಲ್ಪ ಈ ಕಾವಲ ಕಾವಲುಗಾರರಿಗೆ ಕೊಡ್ತಾರೆ. ಒಂದು ವೇಳೆ ಏನಾದರೂ ತಪ್ಪಿ ಹೋದರೆ ಈ ಕಾವಲುಗಾರರು ಒಳಗೆ ಹೋಗಿ ಅಧಿಕಾರಿಗಳ ಹತ್ರ ಹೇಳ್ತಾರೆ, ಶಿಫಾರಸು ಮಾಡ್ತಾರೆ. ಇದು ನಮ್ಮ ಸುತ್ತಮುತ್ತ ನಡೆಯುವಂಥ ರೀತಿ. ಅದಕ್ಕಾಗಿ ಈ ಅರ್ಥಪೂರ್ಣವಾದಂಥ ಮಾತು ನೋಡಿ, ಕಾಣಿಕೆ ತರುವವನಿಗೆ ಬಾಗಿಲು ತೆರೆಯುತ್ತದೆ, ಶ್ರೀಮಂತನ ಸಾನ್ನಿಧ್ಯಕ್ಕೂ ಅದು ನಡೆಸುತ್ತದೆ. ಇದು ಸಾಮಾನ್ಯವಾಗಿ ಈ ಕಚೇರಿಗಳಲ್ಲಿ ನಡೆಯುವಂಥ ರೀತಿಯನ್ನು ನಾವು ನೋಡ್ತೇವೆ. ಟಿಪ್ಸ್ ಅದು ತುಂಬ ಕೆಲಸ ಮಾಡ್ತದೆ. ಕೆಲವೊಂದು ಬಾರಿ ಈ ಒಳಗಿರುವಂಥ ಅಧಿಕಾರಿಗಳಿಗಿಂತ ಜಾಸ್ತಿ ಅಧಿಕಾರ ಈ ಕಾವಲುಗಾರರ ಹತ್ರ ಇರ್ತದೆ. ಒಳಗೆ ಹೋಗ್ಬೇಕು ತಾನೆ, ಮತ್ತೆ ಹೋದ ಮೇಲೆ ಏನಾದರೂ ಅಲ್ಲಿ ಮಾತನಾಡಿ ಕೆಲಸ ಮಾಡಿಕೊಂಡು ಬರ್ಬೋದು. ಒಳಗೆ ಹೋಗ್ಲಿಕ್ಕೆ ಅಲ್ಲಿ ಒಂದು ಅಡೆತಡೆ ಇರ್ತದೆ. ನಾನು ಹೇಳಿದೆ, ಇದು ಕೆಲವೊಂದು ಬಾರಿ ಮನೆಗಳಲ್ಲಿ ಕೂಡ ನಡೆಯುತ್ತದೆ. ಎಲ್ಲ ಕಡೆ ನಡೀತದಂತ ಹೇಳಲಿಕ್ಕೆ ಆಗಲ್ಲ, ಆದರೆ ಕೆಲವೊಂದು ಕಡೆಯಲ್ಲಿ ಇದು ನಡೆಯುತ್ತದೆ. ಪರಿಚಯದವರು ಇನ್ನೊಬ್ಬರಿದ್ದಾರೆ. ಅವರು ತುಂಬ ದೂರದಲ್ಲಿ ಬೇರೆ ರಾಜ್ಯದಲ್ಲಿ ತಮ್ಮ ಸೇವೆಯನ್ನು ನೀಡ್ತಾ ಇದ್ದರು. ಇನ್ನೊಂದು ರಾಜ್ಯದವರು ಕೂಡ ಆ ರಾಜ್ಯದಲ್ಲಿ ನೌಕರಿಯಲ್ಲಿ ಕೆಲಸ ಮಾಡ್ತಾ ಇದ್ದರು. ಒಬ್ಬರು ಇನ್ನೊಬ್ಬರು ತುಂಬ ಪರಿಚಯಸ್ಥರು. ಅವರಿಬ್ಬರು ಕೂಡ ತಮ್ಮ ಈ ನೌಕರಿ ಕೆಲಸವನ್ನು ಮಾಡಿ ತಮ್ಮ ಸ್ವಂತ ಊರಿಗೆ ಬಂದರು. ಒಬ್ಬರು ಸಾಧಾರಣ ನೌಕರಿಯನ್ನು ಮಾಡ್ತಿದ್ದರು, ಶ್ರೀಮಂತರಲ್ಲ. ಇನ್ನೊಬ್ಬರು ತುಂಬ ಶ್ರೀಮಂತಿಕೆ. ಅವರು ಅಲ್ಲಿ ಕೆಲಸ ಮಾಡಿ ಇನ್ನು ಪರದೇಶಕ್ಕೆ ಹೋಗಿ ತುಂಬ ಹಣ ಸಂಪಾದನೆ ಮಾಡಿದವರು.
ಈ ಸಾಧಾರಣ ವ್ಯಕ್ತಿ ಅವರೊಂದು ಭೇಟಿಗೋಸ್ಕರ ಈ ಊರಿಗೆ ಬಂದಾಗ ಅವರಿಗೆ ತಿಳಿಯಿತು, ಆ ಸಮಯದಲ್ಲಿ ಆ ರಾಜ್ಯದಲ್ಲಿ ಇರುವಾಗ ಪರ ರಾಜ್ಯದಲ್ಲಿ ಒಬ್ಬರಿನ್ನೊಬ್ಬರಿಗೆ ಪರಿಚಯಸ್ಥರು. ಅದಕ್ಕಾಗಿ ಅವರಿಗೆ ತಿಳಿಯಿತು, ಒಂದು ನಿರ್ದಿಷ್ಟ ಜಾಗದಲ್ಲಿ ರಸ್ತೆಯಲ್ಲಿ ಅವರೊಂದು ಮನೆ ಮಾಡಿಕೊಂಡು ಇದ್ದಾರೆ ಅಂತ ಹೇಳಿಕೊಂಡು, ದೊಡ್ಡ ಮನೆ. ಅವರನ್ನು ಭೇಟಿ ಮಾಡುವಂತ ಅಲ್ಲಿಗೆ ಹೋದರು. ಅಲ್ಲಿ ಹೋಗಿ ಗುಂಡಿ ಒತ್ತಿದರು. ಅದು ಸಾಮಾನ್ಯವಾಗಿ ನಡೆಯುವಂಥ ರೀತಿ. ಆ ಗುಂಡಿ ಒತ್ತಿದ ತಕ್ಷಣ ಈ ಶ್ರೀಮಂತ ವ್ಯಕ್ತಿ, ಪರರಾಜ್ಯದಲ್ಲಿ ಕೆಲಸ ಮಾಡಿ ಪರ ಊರಿಗೆ ಹೋಗಿ ಹಣ ಸಂಪಾದನೆ ಮಾಡಿದಂಥ ವ್ಯಕ್ತಿ, ಅವರ ಹತ್ರ ಒಂದು ವ್ಯವಸ್ಥೆ ಉಂಟು. ಅವರು ಉಳ್ಕೊಳ್ಳುವುದು ಮೇಲಿನ ಅಂತಸ್ತಿನಲ್ಲಿ, ಕೆಳಗಡೆ ಒಂದು ಕ್ಯಾಮರಾ ಉಂಟು. ಯಾರೆಲ್ಲರೂ ಆ ದ್ವಾರದ ಹತ್ರ ಬಂದು ಗುಂಡಿ ಒತ್ತುತ್ತಾರೋ ಮೇಲಿದ್ದುಕೊಂಡೇ ಅವರನ್ನು ಅವರು ಕ್ಯಾಮರಾದ ಮೂಲಕ ಕಾಣ್ತಾರೆ. ಮತ್ತೆ ಅವರು ಕೇಳ್ತಾರೆ, ಏನು ಕೆಲಸ, ಯಾರು ಬಂದದ್ದು ಅಂತ ಹೇಳಿಕೊಂಡು. ಈ ಕೆಳಗಡೆ ಇದ್ದಂಥ ವ್ಯಕ್ತಿ ಅವರಿಗೆ ತಿಳಿಯುವುದಿಲ್ಲ, ಮೇಲೆ ಯಾರು ನೋಡ್ತಾರೆ ಅಂತ ತಿಳ್ಕೊಂಡು ಅವರಿಗೆ ತಿಳಿಯುವುದಿಲ್ಲ. ಆದರೆ ಕೇಳ್ತಾರೆ. ಮೇಲಿದ್ದಂಥ ಶ್ರೀಮಂತ ವ್ಯಕ್ತಿಗೆ ಮಾತನಾಡಲಿಕ್ಕೆ ಆಗ್ತದೆ, ನೋಡ್ಲಿಕ್ಕೆ ಕೂಡ ಆಗ್ತದೆ. ಈ ಕೆಳಗಿದ್ದಂಥ ವ್ಯಕ್ತಿ ಉತ್ತರ ಕೊಟ್ಟ ಮೇಲೆ ಮೇಲಿನ ಈ ಶ್ರೀಮಂತ ವ್ಯಕ್ತಿ ನಿರ್ಧಾರ ಮಾಡ್ತಾರೆ, ಇವರನ್ನು ಭೇಟಿ ಮಾಡಬೇಕೋ ಬೇಡವೋ ಅಂತ ಹೇಳಿಕೊಂಡು. ಯಾಕಂತ ಹೇಳಿದ್ರೆ, ಒಂದು ವೇಳೆ ಅವರು ಕೆಳಗೆ ಇದ್ದವರು ಬಂದವರು ಏನಾದರೂ ಸಹಾಯಕ್ಕೆ ಕೇಳಲಿಕ್ಕೆ ಬಂದರೆ ಅವರು ಆ ದಿವಸ ಅಲ್ಲಿ ಇರುವುದಿಲ್ಲ ಅಥವಾ ಸಿಗುವುದಿಲ್ಲ ಅಂತ ಹೇಳ್ತಾರೆ. ಹೀಗೆ ಈ ಪರಿಚಯಸ್ಥ ವ್ಯಕ್ತಿ, ಸಾಧಾರಣ ನೌಕರಿಯಲ್ಲಿದ್ದವರು, ಪರಿಚಯ ಉಂಟಂತ ಹೇಳಿ ಹೋದವರು, ಅವರು ಗುಂಡಿ ಒತ್ತಿ ಹೇಳಿದರು, ನಾನು ಇಂತಿಂಥವನು, ಆ ರಾಜ್ಯದಲ್ಲಿ ಇರುವಾಗ ನಾವಿಬ್ಬರು ಕೂಡ ಪರಿಚಯಸ್ಥರು, ಈಗ ನಾನು ಇಲ್ಲಿಗೆ ಬಂದಿದ್ದೇನೆ ಒಂದು ಕೆಲಸದ ನಿಮಿತ್ತ ಅಂತ ಹೇಳಿದರು. ಆದರೆ ಮೇಲಿದ್ದಂಥ ವ್ಯಕ್ತಿ ಹಲವಾರು ವರ್ಷಗಳ ನಂತರ ಬರುವುದು, ಒಂದು ಆಸೆಯಿಂದ ಬಂದಿದ್ದಾರೆ. ಆದರೂ ಕೂಡ ಅವರು ಮೇಲಿನಿಂದ ಉತ್ತರ ಕೊಟ್ಟರು, ಇವತ್ತು ನಾನು ಲಭ್ಯವಿಲ್ಲ ಅಂತ ಹೇಳಿ. ತುಂಬ ಆಸೆಯಿಂದ ಹೋದಂಥ ಈ ವ್ಯಕ್ತಿ ವಾಪಸ್. ಪ್ರಿಯರೇ, ಇಂತಹ ಹಲವಾರು ಘಟನೆಗಳು ನಡೆಯುತ್ತವೆ. ನಾವು ಯಾರ ಹತ್ರ ಹೋಗ್ಬೇಕಿದ್ರೆ ನಮ್ಮ ವ್ಯವಸ್ಥೆಯಲ್ಲಿ ಎಲ್ಲಿ ಹೋಗ್ಬೋದು, ಮಾತನಾಡ್ಬೋದು. ಆದರೆ ಕಚೇರಿಗಳಿಗೆ ಹೋಗುವಾಗ ಅದು ಆಗಲ್ಲ. ಆಗ್ತದೆ ಯಾವಾಗ ಅಂತ ಹೇಳಿದ್ರೆ, ಕಾಣಿಕೆ ಇದ್ದರೆ ಆಗ್ತದೆ.
ಕಾಣಿಕೆ ಇದ್ದರೆ ಆಗ್ತದೆ, ನಾವು ಕೊಡುವವರಾಗಿದ್ದರೆ ಬಾಗಿಲು ತೆರೆಯುತ್ತದೆ. ನಾವು ತೆಗೊಳ್ಳಿಕ್ಕೆ ಹೋದ ಹೋದರೆ ಅಲ್ಲಿ ಏನಾದರೂ ನೆವನಗಳಿರ್ತವೆ. ಅದು ಕೂಡ ಅನಿರೀಕ್ಷಿತವಾಗಿ ಹೋದರೆ ಅಲ್ಲಿ ನಮಗೆ ಸಾಮಾನ್ಯವಾಗಿ ಉತ್ತರ ಸಿಗ್ತದೆ ಏನಂತ ಹೇಳಿದ್ರೆ, ತುಂಬ ಬ್ಯುಸಿ ಇದ್ದಾರೆ ಇವತ್ತು, ಸಿಗಲ್ಲ ಅಂತ ಹೇಳಿಕೊಂಡು. ಕಾಣಿಕೆ ಕೊಡ್ಲಿಕ್ಕೆ ಹೋದರೆ ಆ ಬ್ಯುಸಿ ಸಮಯದಲ್ಲಿ ಕೂಡ ಸ್ವಲ್ಪ ಬಿಡುವು ಸಿಗ್ತದೆ ಅಥವಾ ಮಾಡ್ತಾರೆ. ಅದೇ ಈ ಜ್ಞಾನೋಕ್ತಿ ಪುಸ್ತಕಗಳು ಅಂತ ಹೇಳಿದ್ರೆ ಕ್ರಿಸ್ತಪೂರ್ವ ಶತಮಾನದಲ್ಲಿ ಬರೆದಂಥ ಒಂದು ವಿಷಯ ಇದು. ಎಷ್ಟು ಅರ್ಥಪೂರ್ಣ ನೋಡಿ, ಇವತ್ತಿಗೆ ಕೂಡ ಅದು ಅರ್ಥಪೂರ್ಣವಾಗಿದೆ. ಇವತ್ತಿಗೆ ಕೂಡ, ಅಂದಿನ ಕಾಲದಲ್ಲಿ ಕೂಡ ಇದು ನಡೆಯುತ್ತಿತ್ತು, ಇಂದಿನ ಕಾಲದಲ್ಲಿ ಕೂಡ ಇದು ನಡೆಯುತ್ತದೆ. ಕಾಣಿಕೆ ಕೊಡುವುದಿದ್ರೆ ಬಾಗಿಲು ತೆರೆಯುತ್ತದೆ, ಎಲ್ಲಿಯಾದರೂ ಕೇಳಲಿಕ್ಕೆ ಹೋದರೆ ಬಾಗಿಲು ಮುಚ್ಚುತ್ತದೆ. ಅದು ಎಲ್ಲಿ ತನಕ ಬಾಗಿಲು ತೆರೆಯುತ್ತದೆ ಅಂತ ಹೇಳಿದ್ರೆ ದೇವರ ವಾಕ್ಯ ಹೇಳ್ತದೆ, ಶ್ರೀಮಂತನ ಸಾನ್ನಿಧ್ಯಕ್ಕೂ ಅದು ನಡೆಸುತ್ತದೆ. ಕೊಡ್ಲಿಕ್ಕೆ ಹೋದರೆ ಆ ಒಳಗಿದ್ದಂಥ ವ್ಯಕ್ತಿ ಇವತ್ತು ಬರಬೇಡ, ತೆಗೊಳ್ಳಿಕ್ಕೆ ನನಗೆ ಸಮಯ ಇಲ್ಲ ಅಂತ ಹೇಳಲ್ಲ. ತೆಗೊಳ್ಳಿಕ್ಕೆ ಹೋದರೆ ಮಾತ್ರ ಅಲ್ಲಿ ಬಿಡುವು ಇರುವುದಿಲ್ಲ, ಬ್ಯುಸಿ ಇರ್ತಾರೆ. ಈ ಒಂದು ವಿಷಯವನ್ನು ನಾವು ಯಾವತ್ತೂ ಕೂಡ ಗಮನದಲ್ಲಿಡಬೇಕು. ಆದರೆ ಪ್ರಿಯರೇ, ಓರ್ವರಿದ್ದಾರೆ, ಅವರೇನಂತ ಹೇಳ್ತಾರೆ, ಯಾವತ್ತೂ ಕೂಡ ಬಾಗಿಲನ್ನು ತೆರೆದೇ ಇಡ್ತಾರೆ. ಅವರ ಹತ್ರ ನಾವು ಬೆಲ್ ಬಾರಿಸ್ಬೇಕು, ಪರ್ಮಿಷನ್ ಕೇಳಬೇಕು, ಹಗಲಾಯ್ತು ರಾತ್ರಿ ಆಯ್ತು ಹೋಗ್ಬಹುದಾ ಅಥವಾ ಏನಾದರೂ ಅವರಿಗೆ ಆ, ಸಿಟ್ಟು ಬರ್ತದ, ಏನಿಲ್ಲ ಪ್ರಿಯ. ಅದು ಯಾರಂತ ಹೇಳಿದ್ರೆ ದೇವರು, ನಮ್ಮ ವಿಮೋಚನೆ ಮಾಡಲಿಕ್ಕೆ ಬಂದಂತ ಯೇಸು ಸ್ವಾಮಿ. ಯಾವತ್ತೂ ಕೂಡ ಅವರು ಪರಮ ಪ್ರಸಾದದಲ್ಲಿ ಹಾಜರಿರ್ತಾರೆ. ಇರಬಹುದು ಹಗಲಿನ ಹೊತ್ತಿಗೆ ಅಥವಾ ರಾತ್ರಿಯ ಹೊತ್ತಿಗೆ, ಯಾವತ್ತೂ ಕೂಡ ಇರ್ತಾರೆ ಅವರು, ಲಭ್ಯವಿರ್ತಾರೆ ದಿನನಿತ್ಯ. ನಾವು ನೋಡ್ತೇವೆ ಪ್ರಪಂಚದಲ್ಲಿ ಪರಮ ಪ್ರಸಾದವನ್ನು ಆರಾಧನೆಗಿಡುವಂಥದ್ದು. ಏನೋ ಒಂದು ಕಡೆಯಲ್ಲಿ ಪ್ರಪಂಚದ ಅಲ್ಲಿ ಹಗಲಿರ್ಬೋದು, ಇನ್ನೊಂದು ಕಡೆಯಲ್ಲಿ ಕತ್ತಲಾಗಿರ್ಬೋದು. ಆದರೆ ಈ ದಿನದ ಇಪ್ಪತ್ತ ನಾಲ್ಕು ಗಂಟೆಗಳು ಕೂಡ ದೇವರು ಯೇಸು ಸ್ವಾಮಿ ಸದಾ ಹಾಜರಿರ್ತಾರೆ. ಅವರು ಯಾವತ್ತೂ ಕೂಡ ನಾನು ಬ್ಯುಸಿ ಇದ್ದೇನೆ, ಈಗ ಆಗಲ್ಲ, ನಾಳೆ ಬಾ ಅಂತ ಹೇಳಲ್ಲ ಅವರು. ತುಂಬ ಜನ ಬಂದರೆ ನಮಗೆ ಕಿರಿಕಿರಿ ಆಗ್ತದೆ, ಒಬ್ಬೊಬ್ಬರೇ ಬನ್ನಿ ಅಂತ ಹೇಳ್ತೇವೆ ನಾವು. ಇದು ನಮ್ಮ ಲಿಮಿಟೇಷನ್, ನಮ್ಮ ಮಿತಿ ಇದು. ಒಂದೇ ಸಲ ನಮಗೆ ಎಲ್ಲರ ಹತ್ರ ಕೂಡ ಮಾತನಾಡಲಿಕ್ಕೆ ಆಗಲ್ಲ, ಕೇಳಲಿಕ್ಕೆ ಆಗಲ್ಲ.
ಅದಕ್ಕಾಗಿ ಏನು ಮಾಡ್ತೇವೆ ಅಂತ ಹೇಳಿದ್ರೆ, ಒಬ್ಬೊಬ್ಬರೇ ಬನ್ನಿ ಅಂತ ಹೇಳಿಕೊಂಡು. ದೇವರ ಹತ್ರ ಹೋಗುವಾಗ ಹಾಗೆ ಇಲ್ಲ, ಎಷ್ಟು ಜನ ಕೂಡ ಹೋಗ್ಬೋದು, ಎಷ್ಟು ಜನರನ್ನು ಕೂಡ ದೇವರು ಆಲಿಸ್ತಾರೆ, ಕೇಳ್ತಾರೆ. ಎಷ್ಟು ಜನರನ್ನು ಕೂಡ ಅವರಿಗೆ ಕೇಳುವುದರಲ್ಲಿ ಆಯಾಸ ಇಲ್ಲ, ಅವರಿಗೆ ಈ ಕೇಳಿಕೊಳ್ಳುವಲ್ಲಿ ಅವರಿಗೆ ಕಿರಿಕಿರಿ ಆಗಲ್ಲ. ಎಷ್ಟು ಜನರನ್ನು ಕೂಡ ಅವರು ಕೇಳ್ತಾರೆ, ಆಲಿಸಿಕೊಳ್ತಾರೆ. ಪ್ರಿಯರೇ, ಎಷ್ಟೊಂದು ಈ ಸೌಲಭ್ಯವನ್ನು ದೇವರು ನಮಗೆ ಕೊಟ್ಟಿದ್ದಾರೆ. ನಾವಲ್ಲಿ ಹೋಗುವಾಗ ಕಾಣಿಕೆ ಕೊಡಬೇಕಾಗಿಲ್ಲ, ನಾವು ಅವರ ಹತ್ರ ಬೇಡಲಿಕ್ಕೆ ಹೋಗುದು. ಜನರು ನೋಡಿ, ನಾವು ಕೊಡುವುದಾದ್ರೆ ಬಾಗಿಲು ತೆರೀತದೆ, ಬೇಡಲಿಕ್ಕೆ ಹೋದರೆ ಅಲ್ಲಿ ಸಮಯ ಉಂಟು, ಆಮೇಲೆ ಇಂಥ ಸಮಯದಲ್ಲಿ ಬಾ, ಇಂಥ ದಿವಸದಲ್ಲಿ ಬಾ ಅಂತ ಹೇಳ್ತಾರೆ. ದೇವರಲ್ಲಿ ಹೋಗುವಾಗ ನಮಗೆ ಏನು ಕೂಡ ಅಡೆತಡೆ ಎಂಬುದಿಲ್ಲ. ನಾವಲ್ಲಿ ಹೋಗುದೇ ದೇವರ ಹತ್ರ ಕೇಳಲಿಕ್ಕೆ. ಇನ್ ರಿಟರ್ನ್ ಅಂತ ಹೇಳಿದ್ರೆ ನಾವು ವಾಪಸ್ ಏನು ಕೊಡ್ತೇವೆ ದೇವರಿಗೆ? ಏನಾದರೂ ಸ್ವಲ್ಪ ಕಾಣಿಕೆಯನ್ನು ನೀಡಬಹುದು ನಾವು. ಆದರೆ ದೇವರದನ್ನು ಅಪೇಕ್ಷಿಸುವುದಿಲ್ಲ, ನಾವು ಕೊಡುತ್ತೇವೆ. ನಾವು ಕೊಟ್ಟರು ಕೂಡ ಎಷ್ಟು ಕೊಡ್ಬೋದು ಪ್ರಿಯರೇ? ಕೆಲವು ಸಾರಿ ನಾವು ಲೆಕ್ಕ ಹಾಕ್ತೇವೆ, ಸ್ವಲ್ಪ ಏನೋ ಕೊಡುತ್ತೇವೆ, ಆದರೂ ನಮ್ಮಲ್ಲಿ ಇರುವಂಥದ್ದು ಎಲ್ಲವೂ ಕೂಡ ದೇವರು ಕೊಟ್ಟದ್ದು ಅಂತಹ ನಮ್ಮ ಮನಸ್ಸಿಗೆ ಬರುವುದು ತುಂಬ ವಿರಳ. ನಾನು ಏನು ಕೊಟ್ಟರು ಕೂಡ ಅದು ಕೊಟ್ಟದ್ದು ಯಾರಿಂದ? ದೇವರೇ ಅದನ್ನು ಕೊಟ್ಟದ್ದು, ನಾನು ಸ್ವಲ್ಪ ಮಾತ್ರ ಕೊಡುತ್ತೇನೆ ಎಂಬ ಒಂದು ಚಿಂತನೆ, ಅರಿವು ನಮ್ಮಲ್ಲಿ ತುಂಬ ವಿರಳವಾಗಿ ಇರುವುದು. ಏನು ಕೊಟ್ಟರು ಕೂಡ ಅದೆಲ್ಲವೂ ಕೂಡ ದೇವರಿಂದ ತಾನೇ ಬಂದದ್ದು ನಮಗೆ. ಹಾಗೆ ಅದಕ್ಕಾಗಿ ಈ ಪ್ರಪಂಚದಲ್ಲಿ ಮನುಷ್ಯರು ಏನು ಮಾಡ್ತಾರೆ ಅಂತ ಹೇಳಿದ್ರೆ, ಕೊಡುವುದಾದರೆ ಬಾ, ಬೇಡಲಿಕ್ಕೆ ಬಂದಿಯಾದರೆ ಮತ್ತೆ ಬಾ ಅಂತ ಹೇಳಿಕೊಂಡು ನಾವು ನೋಡುತ್ತೇವೆ. ತುಂಬ ಅರ್ಥಪೂರ್ಣವಾದ ಮಾತು. ಕ್ರಿಸ್ತಪೂರ್ವ ಶತಮಾನಗಳಲ್ಲಿ ನಡೆದದ್ದು ಇವತ್ತು ಕೂಡ ನಡೀತದೆ, ಇನ್ನು ಮುಂದಕ್ಕೆ ಕೂಡ ನಡೆಯಬಹುದು, ನಡೆಯುತ್ತದೆ ಪ್ರಿಯರೇ. ಎಲ್ಲಿ ಮನುಷ್ಯ ಸ್ವಭಾವ ಉಂಟೋ ಅದು ಎಲ್ಲ ಕಡೆಯಲ್ಲಿ ಅದೇ ರೀತಿ ನಡೀತದೆ. ಅದು ನಮ್ಮ ಊರಿನಲ್ಲಿ ಇರ್ಬೋದು, ಬೇರೆ ಊರಿನಲ್ಲಿ ಕೂಡ ಇರ್ಬೋದು. ಕೆಲವು ಊರಿನಲ್ಲಿ, ಕೆಲವು ದೇಶದಲ್ಲಿ ಏನು ಮಾಡಿದ್ದಾರೆ ಅಂತ ಹೇಳಿದ್ರೆ, ಇಂಥದಕ್ಕೆ ಅವಕಾಶ ಅವರು ಇಡುವುದಿಲ್ಲ. ಇತ್ತೀಚೆಗೆ ಒಂದು ಪರ ಊರಿಗೆ ಹೋದಾಗ ಅಲ್ಲಿ ಒಬ್ಬರು ಒಂದು ಅನುಭವವನ್ನು ಹಂಚಿಕೊಂಡರು. ಆ ಅನುಭವ ಏನಂತ ಹೇಳಿದ್ರೆ, ಒಂದು ಕೆಲಸ ಆಗಬೇಕಿತ್ತು, ಅವರು ಏನೋ ಒಂದು ಕೆಲಸ ಮಾಡಿಕೊಟ್ಟರು ಅಧಿಕಾರಿ. ರಿಟರ್ನ್ thanks ಹೇಳಲಿಕ್ಕೆ ಅವರೇನೋ ಒಂದು ಪಾನೀಯವನ್ನು ಅರ್ಪಿಸಿದರು. ಒಂದು ಹೋಗಿ ಹತ್ತಿರದಲ್ಲಿ ಒಂದು ಪಾನೀಯವನ್ನು ತಗೊಳ್ಳುವ ನಾವು ಅಂತ ಹೇಳಿಕೊಂಡ್ರು. ಅಧಿಕಾರಿ ಹೇಳಿದರು, ಬೇಡ ಬೇಡ, ನೀವು ಆತನು ಕೊಟ್ಟರೆ ಮತ್ತೆ ಯಾರಾದರೂ ನೋಡಿದರೆ ನಾಳೆ ನನ್ನ ಕೆಲಸ ಹೋಗ್ತದೆ, ನಿಮ್ಗೇನಾದರೂ ಅಷ್ಟೇನಾದರೂ ಉಪಕಾರ ಸ್ಮರಣೆ ಮಾಡಬೇಕಿದ್ರೆ ಒಂದು thanks ಅಂತ ನೀವು ಕಾರ್ಡ್ನಲ್ಲಿ ಬರೆದು ಕೊಟ್ಟರೆ ಸಾಕು, ಅಷ್ಟೇ. ಅದಕ್ಕಿಂತ ಜಾಸ್ತಿಯಾಗಿ ಏನು ಕೂಡ ಬೇಡ ಅಂತ ಹೇಳಿಕೊಂಡು. ನೋಡಿ ಪ್ರಿಯರೇ, ನಾವು ಅಧಿಕಾರದಲ್ಲಿ ಇರ್ಬೋದು, ಶಾಶ್ವತವಾಗಿ ಇರುವುದಿಲ್ಲ ತಾನೇ. ನಮಗೆ ಕೂಡ ಒಂದು ವಯಸ್ಸುಂಟು, ನಿವೃತ್ತಿ ಆಗ್ತೇವೆ, ಅಷ್ಟರ ತನಕ ಮಾತ್ರ. ಆದರೆ ಈ ಅಧಿಕಾರದಲ್ಲಿ ಇರುವಂಥ ಸಮಯ ಇದು ದೇವರು ಕೊಟ್ಟಂತ ಒಂದು ಅವಕಾಶ, ದೇವರು ಕೊಟ್ಟಂತ ಅವಕಾಶ. ನಮ್ಮಷ್ಟೇ ಬುದ್ಧಿಶಕ್ತಿ, ನಮ್ಮಷ್ಟೇ ಈ ಪ್ರತಿಭೆಗಳನ್ನು ಹೊಂದಿದಂಥ ಇನ್ನೆಷ್ಟೋ ಜನರು ಕೂಡ ಇದ್ದಾರೆ ಸಮಾಜದಲ್ಲಿ. ಅವರೆಲ್ಲರಿಗೆ ಕೂಡ ಈ ಒಂದು ಅಧಿಕಾರ ಸಿಗ್ಲಿಲ್ಲ ತಾನೇ, ಏನೋ ನಮಗೆ ಸಿಕ್ಕಿದೆ, ದೇವರದನ್ನು ನಮಗೆ ಕೊಟ್ಟಿದ್ದಾರೆ. ಯಾಕೆ ಕೊಟ್ಟಿದ್ದಾರೆ? ಯಾಕೆ ಕೊಟ್ಟಿದ್ದಾರೆ ಅಂತ ಹೇಳಿದ್ರೆ ಸೇವೆ ಮಾಡಲಿಕ್ಕೆ ಕೊಟ್ಟಿದ್ದಾರೆ. ಅಗತ್ಯದಲ್ಲಿರುವಂಥ ಜನರ ಕಷ್ಟಗಳಿಗೆ ಸ್ಪಂದಿಸಲಿಕ್ಕೆ ಈ ಒಂದು ಅವಕಾಶವನ್ನು ಕೊಟ್ಟಿದ್ದಾರೆ. ನಾವೇನು ವ್ಯರ್ಥವಾಗಿ ಅದನ್ನು ಕೆಲಸ ಮಾಡುವುದಿಲ್ಲ ತಾನೇ. ನಾವು ಮಾಡಿದ ಕೆಲಸಕ್ಕೆ ಪ್ರತಿಯಾಗಿ ನಮಗೆ ಸಂಬಳ ತನಕ ಅದು ಸಿಗ್ತದೆ, ಸ್ಯಾಲರಿ ಬರ್ತದೆ, ಪೆನ್ಷನ್ ಕೂಡ ಕೊಡ್ತಾರೆ ಕೆಲವು ಕಡೆಯಲ್ಲಿ. ಆದರೆ ಅದರ ಎಡೆಯಲ್ಲಿ ಕೂಡ ಇದನ್ನು ಅಪೇಕ್ಷಿಸುವುದು, ನಾವು ಅದರ ಬಗ್ಗೆ ಸ್ವಲ್ಪ ಚಿಂತನೆ ಮಾಡಿ ನೋಡಬೇಕು. ಯಾರಾದರೂ ತಾನಾಗಿ ಕೊಟ್ಟರೆ ಬೇರೆ, ಆದರೆ ಅದಕ್ಕಾಗಿ ಬೇರೆಯವರ ಕೆಲಸಗಳನ್ನು ಬಾಕಿ ಇಡುವುದು ತಿಂಗಳುಗಟ್ಟಲೆ, ಕೆಲವು ಸರಿ ವರ್ಷಗಟ್ಟಲೆ, ತುಂಬ ಬೇಸರದ ಸಂಗತಿ. ನಮ್ಮನ್ನು ಕೂಡ ಇದೇ ರೀತಿ ಕಾಯಿಸಿದರೆ ಬೇರೆಯವರು ಹೋದಾಗ ಆ ಒಂದು ಯೋಚನೆ, ಚಿಂತನೆ ಬರುವುದೇ ಇಲ್ಲ. ಯಾವಾಗ ಅದು ನಮಗೆ ಬರ್ತದೆ, ತಟ್ಟುತ್ತದೆ ಅಂತ ಹೇಳಿದ್ರೆ ಅಂತಹ ಪರಿಸ್ಥಿತಿಯಲ್ಲಿ ನಾವು ಸಿಲುಕೆ ಹಾಕಿಕೊಂಡಾಗ ನಮಗೆ ಅದು ಅರ್ಥ ಆಗ್ತದೆ. ಅಷ್ಟರ ತನಕ ಅದು ನಮ್ಮ ಮನಸ್ಸಿಗೆ ಹೊಳೆಯುವುದೇ ಇಲ್ಲ. ತುಂಬ ಜನರು ನೋಡ್ತೇವೆ, ಅವರು ಹೋಗ್ತಾರೆ ಕಚೇರಿಗಳಿಗೆ, ಎಷ್ಟು ಸಲ ಹೋಗ್ತಾರೆ, ಎಷ್ಟು ಸಲ ಹೋಗ್ತಾರೆ, ಇದನ್ನು ತೆಗೆದು ಹಿಡಿಯುವುದು ಬದಿಗೆ. ಯಾಕೆ ಯಾಕಂತ ಹೇಳಿದ್ರೆ ಕಾಣಿಕೆ ಸಿಗ್ಲಿಲ್ಲ, ಲಂಚ ಸಿಗ್ಲಿಲ್ಲ ಅಂತ ಹೇಳಿಕೊಂಡು ಅಲ್ಲೇ ಇಡುದು. ಒಂದು ಮೇಜಿನಿಂದ ಇನ್ನೊಂದು ಮೇಜಿಗೆ ಅದು ಮುಂದೆ ಹೋಗ್ಬೇಕಿದ್ರೆ ಕಾಣಿಕೆ ಬೇಕು, ಇಲ್ಲದಿದ್ದರೆ ಅದು ಅಲ್ಲೇ ಉಳಿಯುತ್ತದೆ. ಏನಾದರೂ ಈ ಅಪ್ಲಿಕೇಶನ್ ಅರ್ಜಿ ಕೊಟ್ಟವರು ನೋಡುವ, ನಾನು ಏನು ಕೂಡ ಕೊಡದೆ ಈ ಕೆಲಸವನ್ನು ಮಾಡಿಕೊಳ್ತೇನೆ ಅಂತ ಕೆಲವರು ಮಾಡ್ತಾರೆ, ಹಠ ಹಿಡಿದು ಮಾಡ್ತಾರೆ. ಯಾರಾದರೂ ಪಾಪದವರು ಏನಾದರೂ ಅಂಥದ್ದು ಮಾಡಲಿಕ್ಕೆ ಹೋದರೆ ಅದರಲ್ಲಿ ಬರೀತಾರೆ, ಇದರಲ್ಲಿ ಈ ಒಂದು ಪತ್ರವನ್ನು ಲಗತ್ತೀಕರಿಸಲಿಲ್ಲ, ಇದಕ್ಕೆ ಬೇಕಾದಂಥ ಇನ್ನೂ ಪತ್ರಗಳು ಬಂದಿಲ್ಲ ಅಥವಾ ದಾಖಲೆಗಳು ಬಂದಿಲ್ಲ ಅಂತ ಸತಾಯಿಸುವಂಥದ್ದು. ಪ್ರಿಯರೇ, ನಮಗೆ ಕೂಡ ಅನೇಕ ಅಗತ್ಯಗಳಿವೆ ಜೀವನದಲ್ಲಿ. ದೇವರ ಹತ್ರ ಹೋಗುವಾಗ ಬೇಡಿಕೊಂಡು ದೇವರು ಕೂಡ ನೀನು ಪಾಪಿಷ್ಟ, ನೀನು ತಪ್ಪು ಮಾಡಿದ್ಯಾ ಅಂತ ನಮ್ಮನ್ನು ಕೂಡ ಬದಿಗಿಟ್ರೆ ತುಂಬ ನೋವಾಗ್ತದೆ, ತುಂಬ ನೋವಾಗ್ತದೆ. ದೇವರ ಹಾಗೆ ಮಾಡಲ್ಲ. ಆ ದೇವರ ಮಕ್ಕಳನ್ನ ನಾವು ಕೂಡ ಹಾಗೆ ಮಾಡಲಿಕ್ಕೆ ಹೋಗಬಾರದು. ಆದರೆ ಇದು ನಡೀತದೆ. ಯಾಕಂತ ಹೇಳಿದ್ರೆ ಮನುಷ್ಯ ಸ್ವಭಾವ ಇದು. ಇವತ್ತಿನ ದಿವಸ ಈ ದೇವರ ವಾಕ್ಯ, ದೇವರು ಜ್ಞಾನೋಕ್ತಿ ಪುಸ್ತಕಗಳ ಮುಖಾಂತರ ನಮಗೆ ಈ ಒಂದು ಸಂದೇಶವನ್ನು ನೀಡುವಂಥ ಸಂದರ್ಭದಲ್ಲಿ ನಾವು ಯೋಚನೆ ಮಾಡುವ, ನಮ್ಮ ಜೀವನದಲ್ಲಿ ಯಾವ ರೀತಿ ದೇವರು ನಮಗೆ ಸಹಾಯ ಮಾಡ್ತಾರೆ ಅದೇ ಪ್ರಕಾರ ನಾವು ಕೂಡ ಇತರರಿಗೆ ಸಹಕಾರಿ ಆಗಲಿಕ್ಕೆ ನಾವು ಪ್ರಯತ್ನ ಮಾಡುವ. ದೇವರು ನಮಗೆ ಅದು ದಯಪಾಲಿಸಲಿ ಅಂತ ಪ್ರಾರ್ಥನೆ ಮಾಡುವ. ಕರ್ತರಾದ ದೇವರೇ, ನಮ್ಮ ನಿತ್ಯ ಜೀವನದಲ್ಲಿ ಅನೇಕ ಆಶೀರ್ವಾದಗಳನ್ನು ನೀವು ನೀಡ್ತೀರಿ. ನಾವಿವತ್ತು ಬದುಕಿದ್ದರೆ ಅದು ನಿಮ್ಮ ಆಶೀರ್ವಾದ. ಈ ನಿಮ್ಮ ಉದಾರತೆಗಾಗಿ, ನೀವು ನೀಡಿದಂಥ ಆಶೀರ್ವಾದಕ್ಕಾಗಿ ನಮ್ಮ ಜೀವನದಲ್ಲಿ ಕೂಡ ನಾವು ಇತರರಿಗೆ ಸ್ವಲ್ಪ ಆದರೂ ಸಹಾಯ ಮಾಡುವಂಥ ಔದಾರ್ಯ ತಮ್ಮ ನಮ್ಮಲ್ಲಿ ಇರಲಿ. ನಾವು ಇದನ್ನು ಸದಾ ಜೀವಿಸಲು ಹಾಗೂ ಉಪಕಾರಿ ಜೀವಿಗಳಾಗಿ ಜೀವಿಸಲಿಕ್ಕೆ ಬೇಕಾದಂಥ ಆಶೀರ್ವಾದವನ್ನು ನಮಗೆ ನೀಡಿರಿ. ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳುವಂಥ ಪ್ರತಿಯೊಬ್ಬರ ಮೇಲೂ ಪ್ರತ್ಯೇಕವಾಗಿ ಯಾರೆಲ್ಲರೂ ಹಿರಿಯರಿದ್ದಾರೆ, ಯಾರ್ಯಾರು ಕಾಯಿಲೆಯಲ್ಲಿದ್ದಾರೆ, ಅವರಿಗೆ ನಿಮ್ಮ ಆಶೀರ್ವಾದಗಳನ್ನು ನೀಡಿರೆಂದು ನಿಮ್ಮಲ್ಲಿ ನಾವು ವಿನಮ್ರತೆಯಿಂದ ಪ್ರಾರ್ಥಿಸುತ್ತೇವೆ. ಆಮೇನ್.